ಏಯ್, ಅಂತೂ ಈ ಹತ್ತೂರು ಒಡೆಯನ ಬಯಕೆ ತೀರಿಸಿಕೊಳ್ಳುವ ಭಾಗ್ಯ ಬಂದೇ ಬಿಟ್ಟಿತು. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ನನ್ನ ಆಸೆ ತೀರಿಸಿಕೊಂಡು ಬಿಸಾಡಿ ಬಿಡುವೆ ಗಿರಿಜೆಯನ್ನ. ಈ ನಗೆಗಳು ಕೊಟ್ಟ ಪೆಟ್ಟಿಗೆ ಮಾಯಲಾರದ ಗಾಯವಾಯಿತಲ್ಲ ಎಂದು ಮರ ಮರ ಮರುಗಬೇಕು ಅಣ್ಣ ತಮ್ಮಂದಿರಿಬ್ಬರು. ಅವಾಗಲೇ ಅಂತ್ಯವಾಗುವುದು ಈ ನಾಗೇಗೌಡರ ಸೇಡಿನ ದರ್ಪ. ಅಲ್ವೇನೋ ಪ್ರತಾಪ?
ಅದೆಲ್ಲ ಸರಿ ಗೌಡ್ರೆ, ನನಗೆ ಕೊಟ್ಟ ಮಾತು ನೆನಪಿರಲಿ. ನಿಮ್ಮ ಆಸೆ ತೀರಿದ ಮರುಕ್ಷಣವೇ ನನ್ನ ಆಸೆ ತೀರಲೇಬೇಕು.
ಏಯ್!
ಅಲ್ರಿ, ನಿಮ್ಮ ಮಗಳು ಗೌರಿ ಆ ಸಂಗಮೇಶನನ್ನು ಬೆನ್ನತ್ತಿ ಜಗದೀಶನನ್ನು ಸೇರಿಕೊಂಡಳು.
ಎಲ್ಲಿಗೆ ಹೋಗುವಳು? ನಮ್ಮಿಬ್ಬರ ಕಣ್ಣು ತಪ್ಪಿಸಿ ಕೊಟ್ಟ ಮಾತಿಗೆ ತಪ್ಪಿ ನಡೆಯದಂತೆ ಮಾಡಿ ತೋರಿಸ್ತೀನಿ, ಆಯ್ತಾ?
ಎಲ್ಲೋ ಪಾಪಿಗಳ, ಇನ್ನು ನಿಮಗೆ ನಮ್ಮ ಮೇಲೆ ಸೇಡು ತೀರಿಲ್ಲವೇ? ಎಲ್ಲೋ ಪಾಪಿಗಳ, ನನ್ನನ್ನು ಕಟ್ಟಿ ಹಾಕಿರೋ ವಿಷಯ ನನ್ನ ಮಾವನಿಗೆ ಏನಾದರೂ ಗೊತ್ತಾಗಿದ್ದೆ ನಿಜ ಆದ್ರೆ ಈ ಸೀತೆಯ ಸೇಡು, ಈ ಸೀತೆಯ ಸೇಡಿಗೆ ಅಗ್ನಿಗಾಗಿ ನಿಮ್ಮ ಮನೆಯ ಮಠವನ್ನೇ ಸುಟ್ಟು ಬೂದಿಯಾಗಿ ಹೋಗುವುದು ಕಾಮುಕರೇ.
ಬೊಗಳಿದರು ಬಾಲೆ, ಕೇಳಲು ನನ್ನಲ್ಲಿಲ್ಲ ಬಾಣ ಖಾಲಿ. ಲೇ ಗಿರಿಜಾ, ನೀನೊಮ್ಮೆ ಈ ಗೌಡನ ಆಸೆಯಂತೆ ಮನ ತಣಿಸಲು ತಯಾರಾಗು. ಇಲ್ಲದಿದ್ದರೆ ಈ ಮಗುವಿನ ಪ್ರಾಣ ಪಕ್ಷಿ ಹಾರಿ ಹೋಗುವುದು.
ಮತ್ತೇಕೆ ತಡಗೌಡ್ರೆ, ಮುಗಿಸಿ ಬಿಡಿ ಈ ಗಿರಿಜೆಯ ಮಾನಹರಣದ ಮಹತ್ವದ ಕಾರ್ಯವನ್ನು.
ಇಲ್ಲ ಪ್ರತಾಪ, ಇಲ್ಲ. ಈ ದಿನ ನನಗೆ ಶುಭ ದಿನ ಅಂದ ಮೇಲೆ ಈಗಲೇ ಇವಳನ್ನು ಅನುಭವಿಸೋದು ಬೇಡ. ಯಾಕೆಂದರೆ ಆ ಜಗದೀಶ ಸಂಗಮೇಶ ಮತ್ತೆ ಒಂದಾಗಿ ತಾವೇ ಶೂರರೆಂದು ಮೆರೆಯುತ್ತಾರಲ್ಲ. ಹೆಣ್ಣನ್ನು ಒತ್ತ ತಂದ ಹೇಡಿಗಳು ನಾವಿಲ್ಲದಿದ್ದಾಗ ತನ್ನ ಮೋಸ ನಡೆಸಿ ನೀನು ಯಾವ ಶೂರ ಅಂತ ಅಣಗಿಸ್ತಾರಲ್ಲ, ಅದಕ್ಕೆ ನನ್ನ ಮಕ್ಕಳು ಇವತ್ತು ಬರಲಿ, ಅವರಿಬ್ಬರನ್ನು ಕಟ್ಟಿ ಹಾಕಿ ಅವರ ಮುಂದೆ ನಡೆದು ಹೋಗಲಿ ಈ ಗಿರಿಜೆಯ ಶೀಲಾಪಹರಣ. ಅದನ್ನು ಕಣ್ತುಂಬ ನೋಡಿ ಆನಂದಿಸಲಿ.
ನನಗೇನೋ ಇದು ಸಂಶಯ ಅನಿಸುತ್ತಿದೆ. ಅವರಿಬ್ಬರನ್ನು ಕಟ್ಟಿ ಹಾಕುವುದಂದ್ರು ಅದು ಸುಲಭ ಮಾತಲ್ಲ, ಅದು ಎಂದೂ ಸಾಧ್ಯವೂ ಇಲ್ಲ.
ಯಾಕೆ ಸಾಧ್ಯವಿಲ್ಲ? ಅವರ ವಂಶದ ಕುಡಿ ಅಂದ್ರೆ ಅವರಿಗೆ ಜೀವಕ್ಕೆ ಜೀವ. ಆ ಕುಡಿಯನ್ನು ಕತ್ತರಿಸಿ ಹಾಕ್ತೀವಿ ಅಂದ್ರೆ ಸಾಕು, ಅವರ ಶಕ್ತಿ ಕುಂದಿ ಹೋಗುತ್ತದೆ. ಅವರು ಬರುವ ಹೊತ್ತಿಗೆ ಚಾಕುವಿನಿಂದ ಮಗುವಿನ ಕುತ್ತಿಗೆ ಹಿಡಿದರೆ ಸಾಕು, ಹೇಳಿದಂಗೆ ಕೇಳ್ತಾರ ನನ್ನ ಮಕ್ಕಳು.
ಅಯ್ಯೋ ಪಾಪಿಗಳ, ನನ್ನ ಮಗಳನ್ನು ಬಿಟ್ಟು ಬಿಡಿ, ನನ್ನ ಮಗಳನ್ನು ಏನು ಮಾಡಬೇಡಿ.
ಅಲ್ಲಿ ನೋಡಿ ಗೌಡ್ರೆ, ಬಂದೇ ಬಿಟ್ರು.
ಲೇ ಗೌಡ, ಒಂದು ಹೆಣ್ಣು ಹಾಲ್ಗನ್ನಿಯನ್ನು ಕೂಸು ಹಿಡಿದು ಅಪಹರಿಸಿ ನಿನ್ನ ಹಠ ಸಾಧಿಸಲು ಹೊರಟಿಯಲ್ಲ, ನೀನ್ ಯಾವ ಗಂಡಸಲೇ? ಗಂಡಸು ನೀನಾಗಿದ್ದರೆ ಷಂಡತನದಿಂದ ಹೇಗೆ ಇವರನ್ನ ಅಪಹರಿಸುತ್ತಿದ್ದೆ?
ಸೂರತನ ಎಂಬುದು ಈ ಅವಿವೇಕಿಗಳಿಗೆ ಹೇಗೆ ಗೊತ್ತಾಗಬೇಕಣ್ಣ? ಸೂರತನ ಎಂಬುದು ಈ ಅವಿವೇಕಗಳಿಗೆ ಹೇಗೆ ಗೊತ್ತಾಗಬೇಕಣ್ಣ? ಸೂರತನ ಎಂಬುದು ಇವ್ರು ಎದೆಯಾಗ ಮನಿ ಮಾಡಿದ್ರ, ಇವ್ರು ಹೇಗೆ ಹೇಡಿಗಳಂಗೆ ಸುತ್ತಿ ಬಳಸಿ ನಮ್ಮನ್ನು ಕೆಣಕುತ್ತಿದ್ರು? ಹೇಡಿಗಳ ಗುಂಪಿನಾಗ ಕಡೆ ಜಾತಿ ಹೇಡಿಗಳಿವ್ರು.
ಮುಚ್ಚಲೇ ಬಾಯ್ನ!
ಬಾಯಿಗೆ ಬಂದ ಹಾಗೆ ಮಾತನಾಡಕ ನಾವೇನು ನಿನ್ನ ಮನೆಗೆ ಬಂದಿಲ್ಲ, ನೀನು ಬಂದಿರುವುದು ನನ್ನ ಮನೆಗೆ, ನೀನಿರುವುದು ನನ್ನ ದಿನದಲ್ಲಿ.
ಲೇ
ಎಚ್ಚರದಿಂದ ಮಾತನಾಡಿ, ಎಚ್ಚರ ತಪ್ಪಿ ಮಾತನಾಡಿದರೆ ನಿಮ್ಮ ಕೂಸನ್ನು ಕೊಚ್ಚಿ ಹಾಕ್ತೀನಿ.
ಲೇ ಗೌಡ, ಜಾಗ ಯಾವುದೇ ಇರ್ಲಿ, ಜನ ಯಾರೇ ಇರ್ಲಿ, ನುಗ್ಗಿ ಹೊಡೆಯೋದೇ ನಮ್ ಕೆಲ್ಸ.
ಲೇ ಗೌಡ, ಎದುರ್ಸಾಕತ್ತಿಯಲ್ಲೇ ಮಗನ, ಕೈಯಾಗಿನ ಕೊಡ್ಲೆ ಎತ್ತಿ ಮುಂದೆ ಬಂದ್ರೆ ರುಂಡ ಕತ್ತರಿಸದೆ ನಮ್ಮ ಗಂಡ ದೇವ್ರು. ಮನಸ್ ಮಾಡಿ ಕೊಡ್ಲಿ ಮೇಲೆ ಎತ್ತಿ ಮುಗಿತಲೇ ಮಕ್ಕಳ ನಿಮ್ಮ ಕತೆ.
ಅಂದ್ರ ನಿಮ್ಮ ಧೈರ್ಯ ಇನ್ನೂ ಕುಂದಿಲ್ಲ ಅಂದಂಗಾಯ್ತು. ನಮ್ಮ ಕೈ ಮುಷ್ಟಿಲಿದ್ರು ನಮಗ ಧಮಕಿ ಹಾಕ್ತೀರಿ ಅಂದ್ಮೇಲೆ ಬರಲೇ ಮಕ್ಕಳ, ಬರಲೇ ಮಕ್ಕಳ, ನೋಡೇ ಬಿಡ್ತೀನಿ. ನಾವು ರುಂಡ ಮುಂಡ ಬೇರೆ ಮಾಡ್ತವ ಇಲ್ಲ ನೀವು ರುಂಡ ಮುಂಡ ಬೇರೆ ಮಾಡ್ತಾರೋ ನೋಡೇ ಬಿಡೋಣ.
ನೋಡಾಕ ಇನ್ನೇದು ಉಳಿದಿಲ್ಲ ಪ್ರತಾಪ, ಮುಗೀತು ನಿನ್ನ ಸಂತಿ.
ಲೇ ಸಂಗಮೇಶ, ಎತ್ತಿದ ಕೈನ ಕೆಳಗಿಳ್ಸಂಗಿಲ್ಲ ಅನ್ನೋ ಧೈರ್ಯ ನೋಡಕ ನಿನ್ನ ರೊಚ್ಚಿಗೆಬ್ಸಿದ್ದು. ಈಗ ನೀನು ಕೈನ ಕೆಳಗಿಳ್ಸಂಗಿಲ್ಲಿದ್ರೆ ನಿನ್ನ ಕುಡಿಯ ಪ್ರಾಣ ಹಾರಿ ಮೇಲೆ ಹಾರಿ ಹೋಗುವುದು.
ಇಳಿಸೋ ಸಂಗಮೇಶ ಕೈನ ಕೆಳಗೆ ಮೋಸದಿಂದ ಕೂಸನ್ನು ಹಿಡಿದಾರೆ ಅಂದ ಮೇಲೆ ಇಲ್ಲಿ ಸೋತ್ರು ಸೋಲು ನಮ್ಮದಲ್ಲ. ಲೇ ಗೌಡ, ಕಡೆಯದಾಗಿ ಹೇಳುತ್ತೇನೆ, ನಮ್ಮ ಮನೆ ಮಾನ ದೋಚುವುದು ದೂರ ಉಳಿಯಿತು. ನಮ್ಮ ಆಸ್ತಿ ಸರ್ವ ಆಸ್ತಿಯ ಒಡೆಯನಾಗಿ ನಮ್ಮ ತಂದೆ ರಾಜಪ್ಪನವರನ್ನು ಕೊಲೆಗೈದು ಸರ್ವ ಆಸ್ತಿಯ ಒಡೆಯನಾಗಿ ಮೆರೆಯುತ್ತಿರುವ ನಿನ್ನ ಹುಟ್ಟಡಗಿಸಲು ಬಂದವರು ಬೇರೆ ಯಾರು ಅಲ್ಲ, ಅದೇ ರಾಜಪ್ಪನ ಮಕ್ಕಳು.
ಆಹಾ, ಈ ಸತ್ಯ ನಿಮಗೆ ತಿಳಿದಿದ್ದು ನನಗೆ ಮೊದಲೇ ಗೊತ್ತಾಗೈತಿ. ಅದಕ್ಕ ನಿಮ್ಮ ಮುದ್ದಿನ ಸೊಸಿನ ನಿಮ್ಮ ಕಣ್ಣೆದುರೆ ಕುಕ್ಕಿ ಕುಕ್ಕಿ ನನ್ನ ದಾಹ ತೀರಿಸಿಕೊಳ್ತೇನೆ. ಅದನ್ನು ಕಣ್ತುಂಬ ನೋಡಿ ಆನಂದಿಸ್ರಿ.
ಗೌಡ್ರೆ, ನಮ್ ಏನಂತ ತಿಳಿದಿದೀಯಾ? ನಮ್ಗ ನಮ್ಮ ಮನಿಮಾನ ಅಂದ್ರ ಪ್ರಾಣಕ್ಕಿಂತಲೂ ಮಿಗಿಲು. ನೀನು ಮಾಡುವುದನ್ನು ನೋಡಾಕ ನಿಂದ್ರಾಕ ನಾವೇನು ಜೀವ ಭಯದ ಏಡಿಗಳಲ್ಲ. ಲೇ ಗೌಡ, ಮುಗೀತಲೆ ನಿನ್ನ ಸಂತಿ.
ಬಾ ಬಾ ಬಾ.
ಲೇ ಗೌಡ.
ನಮ್ಮ ಮನೆಯ ಮಾನ ದೋಚುವುದು ದೂರ ಉಳಿಯಿತು. ಬರ ಮುಟ್ಟಿ ನೋಡಲೇ ಕೂಸನ್ನ.
ಬಿಡಲ ಪ್ರತಾಪ.
ಅಲ್ಲಿ ನೋಡ.
ಗೌಡ್ರೆ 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 ಗೌಡ್ರೆ, ಮುಗಿಸಿ ಬಿಡ್ರಿ ಈ ಕುನ್ನಿನ.
ಮುಟ್ಟಿ ನೋಡಲ ಕೂಸನ್ನ.
Constable, arrest him. ಏನ್ರಿ ನಾಗೇಗೌಡ್ರಿ, ಅಬಲ ಹೆಣ್ಣು ಮಕ್ಕಳನ್ನು ಅಪಹರಿಸಿ ಬಲಾತ್ಕಾರ ನಡೆಸುತ್ತಿರುವಿರಾ?
ಲೇ, ನೀನು ಐಸ್ ಮಾರೋ ಬಾಬೆ ಅಲ್ಲೇ.
ಕುನ್ನಿ ಬಾಬು ನಹಿ ಬಾಬು ರೆಡ್ಡಿ CID inspector ಬೋಲೋ ಕುತ್ತೆ. ನಾನು ಹೌದು, ನಾನು ಇಲ್ಲಿ ಬರ್ಪಾರೋ ಬಾಬು. ಇಲ್ಲಿ 25 ವರ್ಷಗಳಿಂದ ಆಗರ್ಭ ಶ್ರೀಮಂತ ರಾಜಪ್ಪನ ಕೊಲೆ ನಡೆದಿತ್ತು. ಆ ಕೇಸಿನ ವಿಚಾರಣೆಗಾಗಿ ನಾನು ಇಲ್ಲಿ CID inspector ಆಗಿ ನಿಮ್ಮೆಲ್ಲ ಕಪಟ ಕುತಂತ್ರಗಳನ್ನು ಎಳೆಯ ಅಡಿಗೆ ಹುಡುಕಿ ಸತ್ಯವನ್ನು ಜಾಲಾಡಿಬಿಟ್ಟೆ.
ಬಾಬುರವರೇ, ಸರಿಯಾದ ಸಮಯಕ್ಕೆ ಬಂದು ಆಗುವ ಅನಾಹುತವನ್ನು ತಪ್ಪಿಸಿದ್ರಲ್ಲ, ನಿಮಗೆ ಧನ್ಯವಾದಗಳು.
ಲೇ ನಾಗೇಗೌಡ, ಪ್ರತಾಪ, ಸತ್ಯನನ್ನು ಮನೆಯಿಂದ ಬಿಡಿಸಿದವರು ಬೇರೆ ಯಾರು ಅಲ್ಲ, ನಾನೇ. ಈಗಲಾದರೂ ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳಿ.
ಹೌದ್ರಿ ಸಾಹೇಬ್ರ.
ಲೇ ನಾಗೇಗೌಡ, ಈಗಲಾದರೂ ನಿನ್ನ ತಪ್ಪನ್ನು ಒಪ್ಪಿಕೊಳ್ಳು. ಏ ಮಾಲ, ಹರಾಮ್ ಕೋರ್ ಸ್ಟೇಷನ್ ಹೋಗಿ ಏನ್ ಮಾಡ್ಬೇಕಂತ ಮಾಡ್ತಾನೆ. ಕಾನ್ಸ್ಟೇಬಲ್, ಇವರಿಬ್ಬರನ್ನು ಎಳೆದುಕೊಂಡು ನಡಿ. ನಾಗೇಗೌಡ್ರಿ, ಈಗಲಾದರೂ ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳ್ರಿ.
ಹೌದ್ರಿ ಸಾಹೇಬ್ರ, ನಮ್ ದನಿ ಕೊಂದವರು ನಾವ, ಅದಕ್ಕ ದೇವರು ಸರಿಯಾದ ಶಿಕ್ಷೆ ಕೊಟ್ಟ ನಮ್ಗ. ಜಗದೀಶ, ನಾನು ಮಾಡಿದ ತಪ್ಪಿಗೆ ಆ ದೇವರು ಕೂಡ ಕ್ಷಮಿಸೋದಿಲ್ಲ, ಆದರೆ ನೀನು ಕ್ಷಮಿಸು. ನನ್ನ ಮೇಲಿನ ಸೇಡಿಗಾಗಿ ನನ್ನ ಮಗಳನ್ನು ಬಲಿ ತೆಗೆದುಕೊಳ್ಳಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಕಾನ್ಸ್ಟೇಬಲ್, ಇವರಿಬ್ಬರನ್ನು ಎಳೆದುಕೊಂಡು ನಡಿ. ಕಾಡಪ್ಪ ಮಾವ ಬಾರೋ ಶಕುನಿ. ಓಯ್ ಎತ್ತ ನೋಡ್ತೀನಿ. ಕಾಡಪ್ಪನ ಯಾಕಂದ್ರೆ ನಡಿ ಸ್ಟೇಷನ್ಗೆ.
ಸಾಹೇಬ್ರೆ, ನಿಮ್ಮನ್ನ ತಪ್ಪು ತಿಳ್ಕೊಂಡಿದ್ರಿ. ನಾನು ಇನ್ನು ಮೇಲೆ ಜೈಲಿಗೆ ಹೋದ್ರು ಪರವಾಗಿಲ್ರಿ, ಕಲೀಲಾರ್ದ ನನ್ನ ಮಗಳು ಇಂಥ ದೊಡ್ಡ ಸಾಹೇಬ್ರನ್ನ ಕೈ ಇಡ್ಲಲ್ಲ, ಅಷ್ಟೇ ಸಾಕು ನನಗೆ.
ಲೇ ಹುಸೇನೆ, ಲೇ ಸಾಹೇಬ್ರ ಸಿಗರೇಟ್ ಸೇತಿಲ್ಲ ಮಗನ.
ನನ್ನ ಮಗಳು ಚೆನ್ನ ನೋಡ್ಕ್ಯಾರಪ್ಪ,
ಆ ಲೇ ಹೋಗಲ್ಲ ಮುದ್ದಿ ಉಣ್ಣಾಕ, ಮುದ್ದಿ ಉಣ್ಣಾಕಲ್ಲ.
ನನ್ನ ಮಗಳು ಚಂದ ನೋಡ್ಕ. ಹಾ ಹಾ
ಕಾನ್ಸ್ಟೇಬಲ್ ಭಾಳ ಮಾತಾಡಕತ್ತ ನೀವು, ಬಳ್ಳಾರಿ ಜೈಲು ಹಾಕ್ಬಿಡ್ತಾನೆ ಇವನು.
ಎಲ್ಲೇ ಹೋಗ್ಕನ್ರಿ, ಏ ಹೋಗ್ಕನ್ ಹೋಗ್ಕನ್.
ಲೇ ಹುಸೇನೆ,
ಏನು ನೋಡುತ್ತಿರುವೆ ಗಿರಿಜಾ? ಸಂಗಮೇಶ ನಿನ್ನನ್ನು ಹೆಂಡತಿ ಅಂತ ಸ್ವೀಕರಿಸಕ ತಯಾರಾಗಿದ್ದಾನೆ. ಇದಕ್ಕೆ ನೀ ಏನಂತೀವಿ?
ಮಾವ, ಈ ಊರಲ್ಲಿ ನೀನು ಹಿಂದೆ ನಮ್ಮ ತಂದೆಯವರು ಹೇಳಿದ ಮಾತು ನನಗೆ ನೆನಪು ಬರ್ತಾ ಇದೆ ಮಾವ.
ಗಿರಿಜಾ, ನನ್ನನ್ನು ಕ್ಷಮಿಸು, ನಾನು ಮಾಡಿದ್ದು ಅಪರಾಧ.
ಗಿರ್ಜಾ, ನಾನು ಮಾಡಬಾರ್ದ ತಪ್ಪು ಕೆಲಸನ ಮಾಡಿದ್ದೀನಿ. ದಯವಿಟ್ಟು ಈ ನಿನ್ನ ಅಕ್ಕನನ್ನು ಕ್ಷಮಿಸು ಗಿರ್ಜಾ.
ಇಲ್ಲಿ ಯಾರು ಯಾರನ್ನು ಕ್ಷಮೆ ಕೇಳಬೇಕಾಗಿಲ್ಲ, ಯಾರು ಯಾರನ್ನು ಕ್ಷಮಿಸಬೇಕಾಗಿಲ್ಲ. ಆ ಮಲ್ಲಿಕಾರ್ಜುನ ನಿಮ್ಮೆಲ್ಲರನ್ನು ಕ್ಷಮಿಸಬೇಕು. ಜೊತೆಗೆ ಹತ್ತೂರಿನ ಒಡೆಯರಾಗಿ ನಮ್ಮೂರ ಸರ್ದಾರರಂತೆ ಒಂದು ಕೈ ತೋರಿಸಲೇಬೇಕು.
ಬಾಬುರವರೇ, ಸರಿಯಾದ ಸಮಯಕ್ಕೆ ಬಂದು ಸಹಾಯ ಮಾಡಿದಿರಲ್ಲ, ನಿಮಗೆ ಧನ್ಯವಾದಗಳು. ನಮ್ಮೂರಿನ ಹೆಣ್ಣು ಮಗಳ ಮಾಲ ಬೇರೆ ಯಾರು ಅಲ್ಲ, ನಮ್ಮ ತಂಗಿ ಇದ್ದಂಗೆ. ಅಂದ ಮೇಲೆ ನೀವು ನನಗೆ ಬೀಗರಾಗಬೇಕು. ನಿಮಗೆ ಧನ್ಯವಾದಗಳು.
ಹೌದು, ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಮಲ್ಲಿಕಾರ್ಜುನಿಗೆ ಶರಣ ಶರಣಾರ್ಥಿಗಳು.
ಕಂಡೇ ನಾ
ಬೆಳಗಲಿ ಬೆಳಗಲಿ.
ಕಂಡೆ ಕಂಡೆ
ಬೆಳಗಲಿ ಬೆಳಗಲಿ
ಬೆಳಗಲಿ ಬೆಳಗಲಿ. ಶ್ರೀ ಚೌಡೇಶ್ವರಿಯ ಯುವಕ ಕಲಾ ನಾಟ್ಯ ಸಂಘ, ಶ್ರೀ ಚೌಡೇಶ್ವರಿಯ ಯುವಕ ಕಲಾ ನಾಟ್ಯ ಸಂಘ ಬೆಳಗಲಿ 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 ಬೆಳಗಲಿ.
ಅನುದಿನ ಉಳಿಯಲಿ ಈ ನಾಟ್ಯ ಸಂಘ, ಅನುದಿನ ಉಳಿಯಲಿ ಈ ನಾಟ್ಯ ಸಂಘ, ಬಾಳಿಗೆ ಬೆಳಕನ್ನು ತರಲಿ ಸಂಘ, ಬಾಳಿಗೆ ಬೆಳಕನ್ನು ತರಲಿ ಸಂಘ. ಬೆಳಗಲಿ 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 ಬೆಳಗಲಿ.
ಚೌಡೇಶ್ವರಿಯ ಯುವಕ ಕಲಾ ನಾಟ್ಯ ಸಂಘ, ಶ್ರೀ ಚೌಡೇಶ್ವರಿಯ
ಚೌಡೇಶ್ವರಿಯ ಯುವಕ ಕಲಾ ನಾಟ್ಯ ಸಂಘ ಬೆಳಗಲಿ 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 ಬೆಳಗಲಿ. ಕಲೆ ಎಂಬ ಮಗ್ಗಲ್ಲಿ ದೃಶ್ಯ ಎಂಬ ಹೂವರಳಿ, ಕಲೆ ಎಂಬ ಮಗ್ಗಲ್ಲಿ ದೃಶ್ಯ ಎಂಬ ಹೂವರಳಿ, ಕಲಾ ಕುಸುಮ ಹರಳಲಿ ದಿಂಡದಳ್ಳಿ ಗ್ರಾಮದಲ್ಲಿ, ಕಲಾ ಕುಸುಮ ಹರಳಲಿ ದಿಂಡದಳ್ಳಿ ಗ್ರಾಮದಲ್ಲಿ. ಬೆಳಗಲಿ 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 ಬೆಳಗಲಿ. ಶ್ರೀ ಚೌಡೇಶ್ವರಿಯ ಯುವಕ ಕಲಾ ನಾಟ್ಯ ಸಂಘ, ಶ್ರೀ ಚೌಡೇಶ್ವರಿಯ ಯುವಕ ಕಲಾ ನಾಟ್ಯ ಸಂಘ ಬೆಳಗಲಿ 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 ಬೆಳಗಲಿ. ಭಕ್ತಿ ಎಂಬ ಭಾವದಲ್ಲಿ ಮುಕ್ತಿ ಎಂಬ ಹೂವು ಚೆಲ್ಲಿ, ಭಕ್ತಿ ಎಂಬ ಭಾವದಲ್ಲಿ ಮುಕ್ತಿ ಎಂಬ ಹೂವು ಚೆಲ್ಲಿ, ಮುಕ್ತಿ ಕೊಡೋ ದೇವ ನಿನಗೆ ಶಿರಬಾಗಿ ಬೇಡುವೆವು, ಮುಕ್ತಿ ಕೊಡೋ ದೇವ ನಿನಗೆ ಶಿರಬಾಗಿ ಬೇಡುವೆವು. ಬೆಳಗಲಿ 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 ಬೆಳಗಲಿ. ಶ್ರೀ ಸಿದ್ದೇಶ್ವರನ ಕೃಪೆಯು ನಮಗಿರಲಿ, ಶ್ರೀ ಸಿದ್ದೇಶ್ವರನ ಕೃಪೆಯು ನಮಗಿರಲಿ. ಬೆಳಗಲಿ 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 ಬೆಳಗಲಿ.